ಟ್ರೈಲರ್ ನೋಡಿದಾಗ ನಿಜವಾಗ್ಲೂ ಕೂಡ ಬಹಳ ಖುಷಿ ಕೊಡ್ತಾ ಇದೆ. ಎಲ್ಲ ನಾನು ನೋಡಿದ ಮಟ್ಟಿಗೆ ಇಲ್ಲಿ ನಮ್ಮ ರವಿಚಂದ್ರನ್ ಮಗನ ಬಿಟ್ಟರೆ ಬೇರೆ ಎಲ್ಲರೂ ಹೊಸಬ್ರು ಅಂತ ಕಾಣುತ್ತೆ ಅದು ಅಲ್ವಾ? ಆ, ಮೇಲಾಗಿ ನಾನು ಈ ಥರ ಕೇಳ್ಪಟ್ಟೆ, ನಿರ್ಮಾಪಕರು ನಿರ್ದೇಶಕರು ಕೂಡ ಇಲ್ಲಿ ಕಲಾವಿದರಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಇದೊಂದು ಕಲೆ ಎಲ್ಲರನ್ನೂ ಕರೆಯೋದಿಲ್ಲ, ಕೆಲವ್ರನ್ನ ಕೈ ಬೀಸಿ ಕರೆಯುತ್ತೆ. ಅದರಲ್ಲಿ ನಮ್ಮ ನಿರ್ಮಾಪಕರು ಹಾಗೆ ಅವ್ರಿಗೆ ಹೇಳಿ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ವಿ, ಎಲ್ಲಿದ್ವಿ, ಹೇಗೆ ಬಂದ್ವಿ, ಏನು ಅಂತ ಹೇಳ್ತಾ ಇದ್ರು. ಬಹಳ ಖುಷಿ ಆಗ್ತಾ ಇದೆ. ಆ ಟ್ರೈಲರ್ ನೋಡಿದಾಗ ನಿಜವಾಗ್ಲೂ ಕೂಡ ಪ್ರತಿಯೊಬ್ಬ ಕಲಾವಿದರು ಕೂಡ ನೈಜತೆಯಿಂದ ಅಭಿನಯ ಮಾಡಿದ್ದಾರೆ. ಅಲ್ಲಿ ಸಾಹಸ ದೃಶ್ಯಗಳಿರ್ಬೋದು, ಇನ್ನೊಂದು ಇರ್ಬೋದು, ಜೊತೆಗೆ ಕನ್ನಡ, ತೆಲುಗು, ಮಲಯಾಳ, ಹಿಂದಿ, ಓ ಕನ್ನಡ, ತೆಲುಗು, ಹಿಂದಿ ಮೂರು ಭಾಷೆಗಳು ಕೂಡ ಬರ್ತಾ ಇದೆ. ಇದೊಂದು ನಿರ್ಮಾಪಕರ ಒಂದು ಸಾಹಸ ಅಂತ ಹೇಳಬೇಕು. ನನಗೆ ಹೇಳಲಿಕ್ಕೆ ನಮ್ಗೆ ಹೆಮ್ಮೆ ಅನ್ಸುತ್ತೆ. ಯಾಕೆಂದ್ರೆ ಈ ಮೊದಲಾಗಲ್ಲ, ನಮ್ಮ ಆ ಕಾಲದಲ್ಲಿ ಕನ್ನಡದಲ್ಲಿ ಮಾಡಿದ್ರೆ ಕನ್ನಡದಲ್ಲೇ ಮಾಡ್ತಾ ಇದ್ವಿ, ತಮಿಳು ತೆಲುಗು ಡಬ್ ಮಾಡ್ಕೋತಾ ಇದ್ವಿ. ಈಗ ಹಾಗಲ್ಲ, ಮೊದಲು ರೆಡಿ ಆಗಿಬಿಡ್ತಾರೆ, ಎಲ್ಲ ಭಾಷೆಗಳು ಕೂಡ ತಯಾರು ಮಾಡ್ತಾರೆ. ನಿಜವಾಗ್ಲೂ ಕೂಡ ಅದರಲ್ಲಿ ನಿರ್ಮಾಪಕ ಹಾಗೂ ನಿರ್ದೇಶಕರ ಕೆಲಸ ತುಂಬಾ ಇರುತ್ತೆ. ಅದೆಲ್ಲವನ್ನೂ ಕೂಡ ಕ್ರೋಢೀಕರಿಸ್ಕೊಂಡು ಮಾಡತಕ್ಕಂಥ ನಮ್ಮ ನಿರ್ಮಾಪಕರಿಗೆ ಹಾಗೂ ಕಲಾವಿದರಿಗೆ ಎಲ್ರಿಗೂ ಯಶಸ್ಸಾಗಲಿ. ಈ ಸಿನಿಮಾ ಆಗಸ್ಟ್ ಒಂದನೇ ತಾರೀಕು ಆಗಸ್ಟ್ ಒಂದನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ಆ, ಒಳ್ಳೆ ರೆಸ್ಪಾನ್ಸ್ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ, ಆಗುತ್ತೆ ಅಂತ. ಜೊತೆಗೆ ನಮ್ಮ ಹಿರಿಯ ಕಲಾ ರವಿಚಂದ್ರ ಎಂಥ ಮಹಾನ್ ಕಲಾವಿದರವರು, ಅವರ ಮಗ ನಮ್ಮ ಮನೋರಂಜನ್ ರವಿಚಂದ್ರನ್ ಅವರು ಬಂದು ಅವರು ಕೂಡ ಆಕ್ಟ್ ಮಾಡಿದ್ದಾರೆ. ಖುಷಿ ಆಯ್ತು ನಾನು ಕೇಳಿ. ಎಲ್ಲರೂ ಕೂಡ ಕಲಾವಿದರೆಲ್ಲರೂ ಆಕ್ಟ್ ಮಾಡಿದ್ದೀರಾ. ಆ, ನಾವು ಸಿನಿಮಾ ನೋಡ್ಬೇಕು ಅಂತ ಆಸೆ ಆಗ್- ಆಗ್ತಾ ಇದೆ. ಆದಷ್ಟು ಬೇಗ. ಆ? ಹೌದಾ? ಓಕೆ, ಬಾಯ್. ಅದ ಬಾಯ್. ಒಳ್ಳೇದಾಗ್ಲಿ. ನಿಜವಾಗ್ಲೂ ಕೂಡ ನಮ್ಮನ್ನೆಲ್ಲ ಕರೆಸಿ ಟ್ರೈಲರ್ ಲಾಂಚ್ ಮಾಡಿದ್ದಾರೆ. ನಿರ್ಮಾಪಕರು, ಕಲಾ ನಿರ್ಮಾಪಕರು ಹಾಗೂ ಕಲಾವಿದರು ಕೂಡ ಆಗಿದ್ದಾರೆ ಅವರು. ಅದರಿಂದ ಅವರೆಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಹಾರೈಸ್ತೀನಿ, ಶುಭವನ್ನು ಕೋರ್ತಾ ಇದ್ದೀನಿ. ಈ ಸಿನಿಮಾ ತಂಡಕ್ಕೆ, ಈ ಚಿತ್ರ ತಂಡಕ್ಕೆ ಯಶಸ್ಸು ಸಿಗಲಿ, ಕೀರ್ತಿ ಸಿಗಲಿ, ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ಹೇಳಿ ಹಾರೈಸ್ತೀನಿ. All the best, thank you very much.
ಅಷ್ಟೇ ನಮ್ಮ ಇಂಡಿವಿಜುವಲ್ ಒಪಿನಿಯನ್ಗಳಿಗಿಂತ ಪೂರ್ತಿ ಥಿಯೇಟರ್ ಸಂತೋಷ ಪಡ್ತಾ ಇದ್ರು, ಖುಷಿ ಇದೆ. ಆ, ಹೊಸ ತಂಡ, ಹೊಸಬರ ಆ, ಎಷ್ಟೊಂದು ಉತ್ಸಾಹ ನೋಡೋದು ತುಂಬ ಖುಷಿ ಅನಿಸುತ್ತೆ. ಯಾಕಂದರೆ ಹೊಸ ಪ್ರಯತ್ನಗಳು ತುಂಬ ಮುಖ್ಯ ನಮಗೆ. ಆ, ಅದು ಈಗಿನ ಪರಿಸ್ಥಿತಿಯಲ್ಲಿ ಈಗ ಎಲ್ಲವೂ ಮನೆ ಬಾಗಿಲಿಗೆ ಹೋಗಿ ನಿಂತಿರುವಾಗ ಥಿಯೇಟರ್ಗೆ ಬಂದು ಜನ ನೋಡುವ ಹಂಗೆ ಮಾಡೋದಕ್ಕೆ ಈ ಥರ ಅದ್ಧೂರಿಯ ಆ, ಅಬ್ಬರದ ಆ, ಸಿನಿಮಾಗಳು ತುಂಬ ಮುಖ್ಯ ಆಗ್ತವೆ. ಸೊ ತುಂಬ ಖುಷಿ ಅನ್ನಿಸ್ತು. ಆ, ಇಡೀ ತಂಡ ಅವರ ಶ್ರಮ ಕಾಣಿಸ್ತಾ ಇದೆ ಸಿನಿಮಾ ನೋಡಿದ್ರೆ. ನನಗೆ ತುಂಬ ಖುಷಿ ಅನಿಸಿದ್ದು ಕೊಡಗಿನ ಭಾಷೆ ಕೇಳಿ.
ನಮ್ಮಲ್ಲಿ ತುಂಬ ಕನ್ನಡದಲ್ಲಿ ಅರ್ಥ ಆಗಲ್ಲ ಅನ್ನೋ ಒಂದೇ ಒಂದು ಕಾರಣದಿಂದ ನಾವು ಸುಮಾರು ನಮ್ಮ ಉಪಸಂಸ್ಕೃತಿಗಳನ್ನ, ಉಪಭಾಷೆಗಳನ್ನೆಲ್ಲ ಬಿಟ್ಟೇ ಬಿಡ್ತೀವಿ. ಬೇಕಾದಷ್ಟು ಭಾಷೆಗಳು ನಮ್ಮಲ್ಲಿ ಕನ್ನಡ ಕನ್ನಡ ನಾಡಿನೊಳಗೇನೆ ತುಳು ಇದೆ, ಕೊಂಕಣಿ ಇದೆ, ಕೊಡಗು ಭಾಷೆ ಇದೆ, ಹೀಗೆ ಬ್ಯಾರಿ ಇದೆ, ಬೇಕಾದಷ್ಟು ಭಾಷೆಗಳಿದೆ. ಅದಕ್ಕೆ ಪ್ರಾತಿನಿಧ್ಯ ಸಿಗೋದೇ ಇಲ್ಲ. ಸೊ ನಮ್ಮದೊಂದು ಸರ್ವ ಜನಾಂಗದ ಶಾಂತಿಯ ತೋಟ, ಸರ್ವ ಭಾಷೆಗಳ ಶಾಂತಿಯ ತೋಟ ಅಂತ ಕೂಡ ತೋರಿಸ್ದಂಗೂ ಆಗುತ್ತೆ. ಗೊತ್ತಿಲ್ಲ, ಶಾಂತಿ ಗೊತ್ತಿಲ್ಲ, ಸ್ವಲ್ಪ ಕ್ರೌರ್ಯ ಜಾಸ್ತಿ ಇತ್ತು, ಬಟ್ ಯಾ ಒಟ್ಟಿಗೆ ಅಂತೂ ಇದ್ದೀವಿ ಅಂತ ತೋರಿಸುತ್ತೆ. ಎಲ್ರಿಗೂ ಒಳ್ಳೇದಾಗಲಿ. ಹೊಸ ತಂಡ ಹೀಗೆ ಹುಮ್ಮಸ್ಸಿಂದ ಮುನ್ ಮುನ್ನುಗ್ಗಿ ಹೀಗೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಾ ಹೋಗಿ. ಕನ್ನಡ ಸಿನಿಮಾ, ಕನ್ನಡ ಭಾಷೆ ಉಳಿಯೋದಕ್ಕೆ ತುಂಬ ಮುಖ್ಯ ಆಗುತ್ತೆ. ಭಾಷೆಯ ಉಳಿವಿಗೆ ಸಿನಿಮಾದ ಉಳಿವು ತುಂಬ ಮುಖ್ಯ ಆಗುತ್ತೆ. ಹಾಗಾಗಿ ಸಿನಿಮಾನ ಉಳಿಸ್ಕೊಂಡ್ರೆ ಭಾಷೆ ಕೂಡ ಉಳಿ ಉಳಿಯೋದಕ್ಕೆ ಸಾಧ್ಯ ಆಗುತ್ತೆ ಅಂತ ನನಗನ್ಸುತ್ತೆ. ಎಲ್ರಿಗೂ ಧನ್ಯವಾದ. ಒಂದು ಈ ಥರದೊಂದು ಸಿನಿಮಾನ ನೀವೆಲ್ಲರೂ ಹೊಸಬರಾಗಿದ್ದು ಒಟ್ಟಿಗೆ ಸೇರಿ ಇಷ್ಟು ದೊಡ್ಡ ಪ್ರಯತ್ನ ಮಾಡ್ತಾ ಇದ್ದೀರಾ. ನಿಮ್ಮಂಥವ್ರು ಬೇಕು, ಇನ್ನೂ ಹೆಚ್ಚು ಹೆಚ್ಚಾಗಬೇಕು. ಧನ್ಯವಾದ, thank you, ಒಳ್ಳೆಯದಾಗಲಿ.
ಎಲ್ರಿಗೂ ನಮಸ್ಕಾರ ಸರ್. ನಾನು ಆಲ್ the best ಏನಲ್ಲ, ಕಂಗ್ರ್ಯಾಚುಲೇಷನ್ಸ್, ತುಂಬ ಚೆನ್ನಾಗಿತ್ತು. ಕೋ ಪ್ರೊಡ್ಯೂಸರ್ ನನಗೆ ತುಂಬ ಕ್ಲೋಸ್ ಫ್ರೆಂಡು. ನನ್ನ ಜೊತೆ ಸಿನಿಮಾ ಮಾಡಬೇಕಾಗಿತ್ತು ಹೋದ ವರ್ಷ. ಸೊ ನನ್ನ ಜೊತೆ ಮಾಡಿಲ್ಲ, ಇದಕ್ಕೆ ಬಂದು ಕೋ ಪ್ರೊಡ್ಯೂಸ್ ಮಾಡಿದ್ದಾರೆ. ಕೋಪ ಸ್ವಲ್ಪ ಇದೆ, ಬಟ್ ಖುಷಿನೂ ಇದೆ. All the best sir, and to the entire team. It was just awesome, fantastic. ತುಂಬ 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 ಚೆನ್ನಾಗಿತ್ತು. ಆ್ಯಂಡ್ ಮ್ಯೂಸಿಕ್ ಡೈರೆಕ್ಟರ್ ಯಾರು ಸರ್ ಇದ್ರೆ? Sir, awesome sir. I literally had goosebumps ನಿಜವಾಗಿ. Super, super. And actors ಕೂಡ it was just ಯಾವುದು ಫಸ್ಟ್ ಟೈಮ್ ಮೂವಿ ಥರ ಅಂತೂ ಖಂಡಿತ ಕಾಣಿಸ್ಲಿಲ್ಲ. It was ತುಂಬ ಮೆಚೂರ್ಡ್ ಆಗಿತ್ತು ಎಲ್ಲ ಪರ್ಫಾರ್ಮೆನ್ಸಸ್ಸು ಆ್ಯಂಡ್ the making ಕೂಡ, and very good. And I will be in the theatre on August first with everyone. All the very best. Thank you.
ಹಾಗಾಗಿ ಈ ತಂಡ ಏನಿದೆ ಅವ್ರಿಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. Hearty congratulations to you. ಅವರು ತುಂಬಾ ಚೆನ್ನಾಗಿ ಹೇಳಿದ್ರು, ಆಲ್ the best ಹೇಳ್ತಲ್ಲ ಅಂದ್ರೆ ಅರ್ಧ ಪಾಸ್ ಆಗ್ಬಿಟ್ಟಿದ್ರು ಆಲ್ರೆಡಿ ಅಂತ, ಕಂಗ್ರ್ಯಾಚುಲೇಷನ್ಸ್ ಅಂತ. ನಮ್ಮ ಮನೆಗೆ ಬಂದು ಜೊತೆ ನನಗೆ ತೋರಿಸಿದ್ರು, ನೋಡಿ ನಿಮ್ಗೆ ಹೇಗೆ ಅನ್ಸುತ್ತೆ ಅಂತ. ನಾನು ಫಸ್ಟು ಟೀಸರ್ ಕುತ್ಕೊಂಡು ನೋಡ್ತಾ ಮಾತಾಡಿದೆ. ಈ ಸಿನಿಮಾ ಡೈರೆಕ್ಟರ್ ಯಾರು ಅಂದ್ರು. ಅದೇ ನಮ್ಮವರೇ ಸೂರ್ಯ ಅಂತಂದ್ರು. ಆಯ್ತಪ್ಪ, ಇದಕ್ಕೆ ಮ್ಯೂಸಿಕ್ ಯಾರು ಕೊಟ್ಟಿರೋದು ಅಂತ ಕೇಳಿದೆ, ಬಹಳ ಚೆನ್ನಾಗಿದೆಯಲ್ಲ ಅಂತ ಇವ್ರದೇ ಪ್ರಶ್ನೆ. ಏ ನಾನೇ ಸರ್ ಮಾಡಿರೋದು ಅಂತ ಅವ್ರು ಪ್ರಸಾದ್ ಅವರು. ಯಾರು ನಿಮ್ಮ ಸರಿ ಕತೆ ಯಾರ್ದು ಅಂದೆ, ಕತೆ ನಮ್ದೇ ಅಂದ್ರು. ಸರಿ ಸ್ಕ್ರಿಪ್ಟ್ ಯಾರು ಬರ್ದಿರೋದನ್ನ ನಾವೇ ಬರ್ಕೊಂಡಿದ್ದು ಅಂದ್ರು. ಇನ್ನು ಆಕ್ಟ್ ಯಾರು ಮಾಡಿದಿರ ಅಂತ ಕೇಳಿದ್ರೆ ನಾನು ಇದ್ದೀನಿ, ನನ್ನ ಮಗಳು ಇದ್ದಾಳೆ ಅಂತಂದ್ರು. ಏನು ಹೊರಗಡೆ ಯಾರಿಗೂ ಬಿಟ್ಕೊಟ್ಟಿಲ್ವಲ್ಲ, ಇನ್ಹೌಸ್ ಮಾಡ್ತಾರಲ್ಲ ಬೇರೆ ಆ ಥರ ಐದು ಜನ ಸೇರ್ಕೊಂಡ್ಬಿಟ್ಟು ಎಲ್ಲ ನೀವೇ ಪೂರ್ತಿ ಮಾಡ್ಕೊಂಡ್ಬಿಟ್ಟಿದ್ದೀರಲ್ಲ ಅಂತ ರೇಗಿಸ್ದೆ ನಾನು. ಸರಿ ಡಿಜಿಟಲ್ ಮಾರ್ಕೆಟಿಂಗ್ ಯಾರು ಮಾಡ್ತಾ ಇದ್ದಾರೆ ಅಂತಂದೆ. ಪ್ರೊಡ್ಯೂಸರ್ ಇಟ್ಕೊಂಡು ನಾನಿದ್ದೀನಲ್ವ, ನಾನೇ ಮಾಡ್ತಾ ಇದ್ದೀನಿ ಸರ್ ಅಂತಂದ್ರು. ಆಯ್ತು, ಆಡಿಯೋ ಲಾಂಚ್ ಯಾರು ಮಾಡ್ತಾ ಇದ್ದಾರೆ, ಆಡಿಯೋ ಯಾರು ಕೊಟ್ಟಿದ್ದೀರಾ ಅಂತಂದೆ. ನಮ್ದೇ ಡಿಜಿಟಲ್ ಚಾನಲ್ ನಾವೇ ಮಾಡ್ತಾ ಇದೀವಿ ಅಂತಂದ್ರು. ಹೀಗೆ ಪ್ರತಿಯೊಂದು ಜಾಗದಲ್ಲೂ ಸಣ್ಣ ಸಣ್ಣ ಜವಾಬ್ದಾರಿಯಿಂದ ಹಿಡಿದು ಪೂರ್ಣ ಜವಾಬ್ದಾರಿವರೆಗೂ ತಾವೇ ತಗೊಂಡು ಒಂದು ಅಡುಗೆ ಅಚ್ಚುಕಟ್ಟಾಗೋದಕ್ಕೆ ಎಷ್ಟು ಬೇಕೋ ಅಷ್ಟೇ ಉಪ್ಪು ಹಾಕ್ಬೇಕು, ಇಷ್ಟೇ ಖಾರ ಹಾಕ್ಬೇಕು ಅನ್ನೋ ಒಂದು ಪ್ರಯತ್ನದಿಂದ ಈ ತಂಡ ಹೊಸ ತಂಡ ಹೊಸತನದೊಂದಿಗೆ, ಆದ್ರೆ ಹೊಸಬ್ರು ಅಂತ ಅನಿಸ್ಕೊಳ್ತೀರ ಅನುಭವಿಗಳ ತರ ಇಲ್ಲಿ ಬಂದಿದ್ದಾರೆ. ಸೊ ಹಾಗಾಗಿ ಇವತ್ತಿನ ದಿವಸ ಈ ಚಿತ್ರದ ಯಶಸ್ಸಿಗೆ ಅತಿ ಮುಖ್ಯ ಕಾರಣ ಆಗೋದು ಅಂತಂದ್ರೆ ಮಾಧ್ಯಮ ವರ್ಗದವರು, ಚಿತ್ರ ಮಾಧ್ಯಮ ವರ್ಗದವರು. ಸೊ ಈ ಚಿತ್ರ ಮಾಧ್ಯಮ ವರ್ಗದವ್ರಿಗೆ ಮತ್ತು ಅವರಿಂದ ಕೂತಿರ್ತಕ್ಕಂತಹ ಎಲ್ಲ ವೀಕ್ಷಕರಿಗೆ ನಾನು ನಮಸ್ಕಾರ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಕನ್ನಡ ಚಿತ್ರರಂಗ ಬೆಳೀಬೇಕು. ಎಲ್ಲಿವರೆಗೂ ಕನ್ನಡ ಚಿತ್ರರಂಗ ಶಕ್ತಿಯುತವಾಗಿರುತ್ತೋ ಅಲ್ಲಿವರೆಗೂ ಕನ್ನಡ ಭಾಷೆ ಶಕ್ತಿಯುತವಾಗಿರುತ್ತೆ. ಕನ್ನಡ ಭಾಷೆಗಳನ್ನ ಬೇರೆ ಸ್ಟೇಟಿಂದ ಬಂದಿರೋರ್ಗೆ ನೋಡ್ಬಾರ್ದು ನಮ್ಮ ಕನ್ನಡ ಸಿನಿಮಾನ ಅಂತ ನಾವು ತೋರ್ಸ್ಲಿಕ್ಕೆ ಒಂದು ಹೆಮ್ಮೆ ಅಂತ ಅನ್ಸುತ್ತೆ. ಆದ್ರೂ ಸಹಿತ ನಿಮ್ಮ ಎಲ್ಲ ಟ್ರೈಲರ್ ಅಲ್ಲಿ ನಮ್ಮ ಪೊಲೀಸರನ್ನೆಲ್ಲೂ ತೋರಿಸಿಲ್ಲ, ಇರ್ಲಿ. ನಾನು ಸುದಿ ಅವ್ರ ಜೊತೆ ಮಾತಾಡ್ತಾ ಇದ್ದೆ, ರೇಗಿಸ್ತಾ ಇದ್ದೆ ಅಂತ ಎಲ್ಲ ಒಳ್ಳೆ ಒಳ್ಳೆ ಕಲಾವಿದರು ತಮ್ಮ ಜೊತೆಲಿ ಇದ್ದಾರೆ ನಮ್ಮ ಸುದಿ ಅವರೆಲ್ಲ. ಸೊ ಈ ಚಿತ್ರ ನೋಡಿದಾಗ ನಾನು ಮೊಟ್ಟ ಮೊದಲನೇ ಬಾರಿಗೆ ಪೊಲೀಸ್ ಇಲಾಖೆಗೆ ಸೇರ್ಕೊಂಡ ಕೆಲಸ ಮಾಡಿದ್ದು ವೀರಪ್ಪನ ಆಪರೇಷನ್ಸ್. ಅದರ ನಂತರ ಸೋಮವಾರಪೇಟೆ ಮತ್ತೆ Napoklu. That is my first love. First police station is always first love. ಆ ಕೊಡಗು ಭಾಷೆ ಕೇಳಿದಾಗ ಒಂದು ರೋಮಾಂಚನ ಆಯ್ತು. ಆ ಒಂದು ಹಾಡನ್ನ ನೀವು ಕೊಡಗು ಭಾಷೆಯಲ್ಲಿ ತಗೊಂಡ್ ಬಂದಿದ್ದೀರಾ, ಆ ಕಲ್ಚರ್ನ ತೋರಿಸುವಂತ ಒಂದು ಪ್ರಯತ್ನವನ್ನ ಮಾಡಿದ್ದೀರಾ, ಆ ಸಿನಿಮಾಟೋಗ್ರಫಿನಲ್ಲಿ ಅದನ್ನೆಲ್ಲ ವಿಶೇಷವಾಗಿ ತಗೊಂಡ್ ಬಂದಿದ್ದೀರಾ. It was a treat to eyes ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಈ ಸಿನಿಮಾ ಯಶಸ್ಸು ಮಾಡಿಸುವಂತ ಜವಾಬ್ದಾರಿನ ಎಲ್ಲರೂ ತಗೋತೀರಾ? ಒಳ್ಳೇದಾಗ್ಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. Thank you.
Music production ಬಂದು ಆ, ರವಿ ಬಸ್ರೂರ್ ಸರ್ ಹತ್ರ ಕಲ್ತಿದ್ದೀನಿ. ಸೊ ಪ್ರಾಬಬ್ಲಿ ಆ ಸೌಂಡಿಂಗ್ ಏನಿದೆ, ಆ ಸೌಂಡಿಂಗ್ಗೆ ಈ ತರದ ಸೀನ್ಸ್ಗೆ ಹೀಗೀಗೆ ನಾನು ಟ್ರೀಟ್ ಮಾಡಬೇಕು ಅನ್ನೋದು ಅಲ್ಲಿಂದ ಬಂದಿರ್ಬೋದು ಸರ್.
ಸರ್, ಆಕ್ಚುಲಿ ಮ್ಯೂಸಿಕ್ ಚಿಂದಿ. ಆ ಬೊಳ್ಳವ ಸಾಂಗ್ ಇದೆಯಲ್ಲ, ಅದ್ ನನ್ಗೆ ಅರ್ಥ ಆಗ್ಲಿಲ್ಲ ಅಂದ್ರೂ ತುಂಬಾ ಇಷ್ಟ ಆಯ್ತು ಆ ಸಾಂಗು. ಈ ನ್ಯೂ ಇಯರ್ ಪಾರ್ಟಿ ಟೈಮ್ ಅಲ್ಲಿ ಏನಾದ್ರು ಬಿಟ್ಟಿದ್ರೆ ತುಂಬಾ ವರ್ಕ್ ಆಗ್ತಿತ್ತ ಅಂತ.
ಖಂಡಿತ ಮೇಡಮ್, ಪಾರ್ಟಿ ಮಾಡೋರು ಏನು ಕಮ್ಮಿ ಇಲ್ಲ. Every day is a party. So <laughs> in fact ಒಂದು ಸಣ್ಣದೊಂದು ವಿಷಯ ಹೇಳ್ತೀನಿ. ನಾನು ಕೂರ್ಗಲ್ಲಿ ಪ್ರೋಗ್ರಾಮ್ಸ್ ಮಾಡ್ತಿದ್ದೆ ಮುಂಚೆ ಎಲ್ಲ. ಅಲ್ಲಿಂದ ಡಿ ಜೆ ಇವತ್ತು ಬೆಳಿಗ್ಗೆ ಕಾಲ್ ಮಾಡಿದ್ರು. ಇನ್ಫ್ಯಾಕ್ಟ್ ಅವ್ರು ಫೋನ್ ಮಾಡ್ಬಿಟ್ಟು, ಈ ನನ್ನ ಹೆಸರು ಅವ್ರು ಚೆನ್ನಾಗಿ ಗೊತ್ತಿತ್ತು, ಎರಡು ಪ್ರಸನ್ನ ಕೇಶವ ಅಂತಿದೆ, ಅದೊಂದು ಕಾಂಬಿನೇಷನ್ ಸ್ವಲ್ಪ ರೇರ್ ಅದು. ಸೊ ಅವರು ಒಂದು ಡೌಟಲ್ಲಿ ಕಾಲ್ ಮಾಡಿ ಕೇಳಿದ್ರು, ಈ ಹಾಡು ನೀವು ಹಾಡಿದಿರಾ ಅಂತ. ಹೌದು, ಏನ್ ವಿಷಯ ಅಂತ ಕೇಳಿದಾಗ ನಮ್ ಕೂರ್ಗಲ್ಲಿ ಚಿಂದಿ ಮಾಡ್ತಾ ಇದೆ ಈ ಹಾಡು ಅಂತ ಹೇಳಿದ್ರು. ಸೊ ಅದು ಆ ಒಂದು ಇನ್ಫಾರ್ಮೇಶನ್ ನಮಗ್ ಸಿಕ್ಕಿದ್ದೇನೆ ಇವತ್ತು ಸತ್ಯ ಸರ್ ಅವಾಗ್ಲೇ ಹೇಳಿದ್ದು. So every day is a party. ಯಾವಾಗ ಹಾಕಿದ್ರು ಆ ಹಾಡು ನೀವು ಎಲ್ಲರೂ ಕುಣಿತೀರಾ.
Thank you sir. ನನ್ನ Question director,
Thank you.
ಮಿತ್ರರಿಗೆ ಸ್ವಾಗತ. ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರೂ ಬಂದಿದ್ದೀರಾ, ತುಂಬ ಧನ್ಯವಾದ. ಚಿನ್ನೇಗೌಡ ಸರ್, ನಿಮ್ಮ ಹೆಸರು ನಾನು ಚಿಕ್ಕವನಿಂದನೂ ಕೇಳ್ಪಟ್ಟಿದ್ದೀನಿ sir. So it's a great honour. ನೀವು ಬಂದರೆ ತುಂಬ ಖುಷಿ ಆಯಿತು. ಎಲ್ಲ ಗಣ್ಯರಿಗೂ ತುಂಬ ಧನ್ಯವಾದ ಮ್ಯಾಮ್. ಸಾರಿ.
ಇದು ರಿಯಲ್ ಬೇಸ್ಡ್ ಸಿನಿಮಾ ಅಂತ ಹೇಳಿದ್ದೀರಾ.
Yes madam.
ಡೋಲ್ ಬಡಿಯೋ ಸಮುದಾಯದಲ್ಲಿ ಆ ಶಂಕದ್ದು ಒಂದು ಪರ್ಟಿಕ್ಯುಲರ್ ಆಗಿ ಇದೆಯಾ?
ಇಲ್ಲ, ನಾನು ಪ್ರೀವಿಯಸ್ ಇಂಟರ್ವ್ಯೂಲ್ಲಿ ಹೇಳಿದ್ದೆ, ನಾನು ಡೋ ಸಾವಿಗೆ ಡೋಲ್ ಬಡೋರ್ ಕತೆ ತಗೊಂಡಿದ್ದೀವಿ, ಬಟ್ ನನ್ನ ಲೈಫಲ್ಲಿ ನೋಡಿರೋ ನಿಜವಾದ ಘಟನೆಗಳನ್ನ ಫಿಕ್ಷನ್ ಆಗಿ ಹೇಳಕ್ ಹೊರಟಿದ್ದೀನಿ ಅಂತ. ಈ ಶಂಕಾಲ ಏನು ನೋಡಿದ್ರೆ ನನ್ನ ಲೈಫಲ್ಲಿ ನಡೆದಿರೋದು, ಅದನ್ನ ಅವ್ರ ಲೈಫಲ್ಲಿ ನಡೆದ್ರೆ ಹೇಗಿರ್ಬೋದು ಅಂತ ಫಿಕ್ಷನ್ ಎಲ್ಲ ಹೇಳಕ್ ಹೊರಟಿದ್ದೀವಿ. Because ಅದರಲ್ಲಿ ನೀವು ಟ್ರೇಲರ್ ನೋಡ್ದಂಗೆ ಮನ ಪ್ರತಿಯೊಬ್ಬ ಮನುಷ್ಯನಿಗೂ ಆಸೆ ಅಂತ ಇರುತ್ತೆ. ಸೊ ಆಸೆಯಿಂದ ಹೋದಾಗ ಏನಾಗ್ಬೋದು ಅಂತ ಒಂದು we are trying to
Last ಅಲ್ಲಿ ಇನ್ನೊಂದು ಸೀನ್ ಇದೆ, ಆ, ಪಟಾಕಿ ಹೊಡೆದು ಊಟ ಮಾಡ್ತಾ ಇರುವಂತ ಸೀನು. ಇದು ಬಿಲ್ಡಪ್ ಏನಾದ್ರು ಇಟ್ಟಿದ್ದೀರಾ ಅಥವಾ ರಿಯಲ್ ಆಗಿ ಇದೆಯಾ ಅದು? ಮತ್ತೆ ಎಲ್ಲರೂ ಎಲೆ ಕೂಡ ಇದೆ, ಆದ್ರೆ ಒಬ್ರು ಮಾತ್ರ ಊಟ ಮಾಡ್ತಾ ಇದ್ದಾರೆ.
ಮ್ಯಾಮ್, ಇದು ಬಿಲ್ಡಪ್ ಅಂತ ನೋಡಿದ್ರೆ ಬಿಲ್ಡಪ್ ಅಂತಾನೆ ತಗೋಬಹುದು, ಸಿನಿಮ್ಯಾಟಿಕ್ ವೇನಲ್ಲಿ ತೋರಿಸಿದೀವಿ. ಬಟ್ ಕ್ಯಾರೆಕ್ಟರ್ ಇಂಟ್ರೋ ಅಂತ ಒಂದು ಮಾಡಿದಾಗ, ಪಾತ್ರ ಪರಿಚಯ ಅಂತ ಒಂದು ಮಾಡಿದಾಗ ನಾವು ಅದರಲ್ಲಿ ಮತ್ತೊಂದು ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ವಿ, ಊಟ ಮಾಡೋದು. ಅದಕ್ಕಿಂತ ಮುಖ್ಯ ಉದ್ದೇಶ ದಿನ ಊಟ ಮಾಡೋದು. ಸೊ ಎಲೆಗಳು ಅಂತ ಕೇಳಿದ್ರಲ್ಲ, ಪಟಾಕಿ ಎಲ್ಲ ಪ್ರಳಯ ಬಂದ್ರು ಮುತ್ತ ಮಾತ್ರ ಎದ್ದೇಳಲ್ಲ ಅಂತ. ಬೇರೆಲ್ಲ ಎದ್ದೋಡೋಗಿದ್ದಾರೆ, ಬಟ್ ಅವ್ನಿಗೆ ಎಷ್ಟು ಊಟ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ ಪ್ರಳಯ ಬಂದ್ರಲ್ಲ, ಏನೇ ಬಂದ್ರು ಅಲ್ಲಾಡೋದಿಲ್ಲ. ನಾವು ಸಿಂಬಾಲಿಕ್ ಆಗಿ ಹೇಳಕ್ ಟ್ರೈ ಮಾಡಿರೋದು.
ಸರ್, ಆ ಪಟಾಕಿದ ಏನಾದರೂ ಗ್ರಾಫಿಕ್ಸ್ ಏನಿದೆಲ್ಲ ಒರಿಜಿನಲ್ ಅದು?
Sir, it's a original shot. Hats off to Shaurya sir ಮತ್ತೆ ನಮ್ಮ ಸ್ಟಂಟ್ ಮಂಜು ನಾಗಪ್ಪ ಅಂತ. Full team has cooperated very well and without dupe ಮಾಡಿದ್ರು ಅವರು.
ಹೌದು, ಪಟಾಕಿ sound ಕೇಳಿದ್ರೆ ಓಡೋಗ್ತಾರೆ ಅವರು.
So
ಊಟ ಮಾಡೋದು
it's a real thing sir, no graphics.
ಅವಾಗ ಅರ್ಥ ಆಗಿತ್ತು ಸರ್ ನಮಗೆ, ಊಟ ಮಾಡೋದೇ ಲೈಫ್ ಗೋಲ್ ಅಂತ ಹೇಳಿದ್ದು ಕ್ಲಿಯರ್ ಆಗಿ.
ಆಕ್ಚುಲಿ ಹೌದು, ಇವಾಗ ಲೇಟ್ ಆದ್ರೆ ನಮಗೂ ಹೊಟ್ಟೆ ಹಸಿಯುತ್ತೆ, ಹೋಗ್ಬೇಕು ಅಂತ ಅನ್ಸುತ್ತೆ. So that's how it is sir. ಇದರಲ್ಲಿ ಒಂದು ಎಲಿಮೆಂಟ್ನ ಟಚ್ ಮಾಡಿದೀವಿ. ಸೊ ಏನಂತಂದ್ರೆ ಅದೇ ಅವನಿಗೆ ಸರ್, ಇದು ರೈಸ್ ಪುಲ್ಲಿಂಗ್ ಅಲ್ಲ, ಇದು ಶಂಕ ಅಂತ ಏನು ಮೆನ್ಷನ್ ಮಾಡಿದ್ವಲ್ಲ, ಲಾಸ್ಟ್ ಇಂಟರ್ವ್ಯೂ ಹೇಳಿದ್ದೆ ನಾನು. ಈ ಈ ಥರ ಸಾಕಷ್ಟು ಇದಾವೆ ಸರ್. ಸೊ ನಾವು ಒಂದು ಎಲಿಮೆಂಟ್ನ ಟಚ್ ಮಾಡಕ್ ಟ್ರೈ ಮಾಡಿದೀವಿ. ಇಂಥ ಒಂದು ಲೈಫಲ್ಲಿ ಈ ಥರ ಊಟಕ್ಕೂ ಅವನಿಗೆ ಇದಿಲ್ಲ, ಒಂದೊತ್ತು ಊಟಕ್ಕೆ ಇದು ನೋಡ್ತಾ ಇರ್ತಾನೆ. ಆ ಥರದ ಒಂದು ಲೈಫಲ್ಲಿ ಈ ಥರದೊಂದು ನಡಿಬೋದಾ, ನಡೆದ್ರೆ ಏನಾಗ್ಬೋದು, ಶತ್ರು ಫ್ರೆಂಡ್ಸ್ ಎಲ್ಲ ಶತ್ರುಗಳಾಗ್ತಾರ, ಶತ್ರುಗಳೆಲ್ಲ ಮಿತ್ರರಾಗ್ತಾರ ಅಂತ ಹೇಳಕ್ ಟ್ರೈ ಮಾಡಿದ್ವಿ ಸರ್. ಇನ್ನೊಂದ್ಸಲ ಕೇಳಿ ಸರ್. ಹಾಂ ಹಾಂ ಸರ್, it depends, ಆ ಸನ್ನಿವೇಶಗಳಿಗೆ ಬೇಸ್ಡ್ ಆನ್ ಬರುತ್ತೆ. ಬಟ್ ಕೆಲವ್ರಿಗೆ ಯಾತ್ರೆ ಆದರೆ ಕೆಲವ್ರಿಗೆ ಅಂತಿಮ ಯಾತ್ರೆ ಆಗಲೇಬೇಕು. Because ಅವರು ಸಾವು ಡೋಲ್ ಬಡಿಯೋರು, ಯಾರಾದರೂ ಸತ್ರನೇ ಇವ್ರುಗಳು ಬದುಕೋದು, ಅಂದರೆ ಸಿನಿಮಾದಲ್ಲಿ ತೋರಿಸಿರೋ ಬದುಕೋದು.
ಡೈರೆಕ್ಟ್ರೆ, ಇಲ್ಲಿ ಇಲ್ಲಿ ಯೂಟ್ಯೂಬ್ ಡಿಸ್ಕ್ರಿಪ್ಷನಲ್ಲಿ ಕಾಮನ್ ಆಗಿ ಟೆಕ್ನಿಷಿಯನ್ಸ್ ಹೆಸರೆಲ್ಲ ಹಾಕ್ತಾರೆ. ಬಟ್ ಇಲ್ಲಿ Kannada film is surprisingly refreshing ಅಂತ ಹಾಕಿದ್ದೀರಾ. ಐಡಿಯಾ ಚೆನ್ನಾಗಿದೆ, ಯಾಕೆ ಈ ಐಡಿಯಾ, ಇದರ ಹಿಂದೆ ಏನಿದೆ ಅಂತ?
ಸರ್, ನಮ್ಮ ಸೋಷಿಯಲ್ ಮೀಡಿಯಾ ಸ್ಟ್ರಾಟಜಿ ಮಾರ್ಕೆಟಿಂಗ್ ಎಲ್ಲ ನಮ್ಮ ಸತ್ಯ ಸರ್ ನೋಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಇನ್ನೂ ಟೆಕ್ನಿಕಲ್ಗೆ ಅವರು ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ಸರ್ ಅವರು.
ಓಕೆ, ಆಮೇಲೆ ಕಾಕ್ರೋಚ್ ಸುಧಿ ಅವರು ಟೀಸರಲ್ಲಿ ಸಡುಗ ತೋರಿಸಿದ್ದೀರಾ, ಟ್ರೈಲರ್ಲೂ ಸಡುಗನೆ, ಸಿನಿಮಾದಲ್ಲಿ ಬರೀ ಸಡುಗನ ಅವರನ್ನು ತೋರಿಸ್ತೀರಾ ಹೇಗೆ ಅಂತ?
ಸರ್, ಆ್ಯಕ್ಚುಲಿ ಸುಧಿ ಅಣ್ಣನ ನಾನು ನೋಡಿರಂಗೆ ಇದುವರೆಗೂ ನೋಡದೇ ಇರೋ ಪಾತ್ರದಲ್ಲಿ ತೋರ್ಸೋಕೆ ಟ್ರೈ ಮಾಡಿದ್ದೀವಿ ಸರ್. ಸೊ ಹಂಗಾಗಿ ಸುಧಿ ಅಣ್ಣನೆಲ್ಲೂ ನಾವು ತೋರಿಸಿಲ್ಲ, because ಬಿಗಿನಿಂಗಲ್ಲಿ ತೋರಿಸೋದ್ರಲ್ಲಿ ಹೇಗೆ ವರ್ಕ್ ಆಗುತ್ತೆ ನಂಗೆ ಗೊತ್ತಿಲ್ಲ. ಬಟ್ ಸಿನಿಮಾದಲ್ಲಿ ನೋಡಿದಾಗ ಥ್ರೂ the journey ಹೋದಾಗ it will be surprise for many of the people ಅಂತ ಅನ್ಸುತ್ತೆ. ಮೂರುವರೆ ನಿಮಿಷ ಸಿಂಗಲ್ ಟೇಕಲ್ಲಿ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಟೀಸರ್ಲ್ಲೂ ಹೇಳಿದ್ದೆ, I think ಇದುವರೆಗೂ ಅದನ್ನು ನೋಡಿಲ್ಲ ನಾನು ಸುಧಿ ಅಣ್ಣನಲ್ಲಿ.
Thank you.
ಮತ್ತು ಅದನ್ನೇ ಅದನ್ನೇ ಮಾತಾಡ್ದಂಗೆ ಆಗುತ್ತೆ. ಆ, ಇಡೀ ಟೀಮ್ ತುಂಬ ಪ್ರೀತಿಯಿಂದ ಕಷ್ಟಪಟ್ಟು ಮಾಡಿದ್ದಾರೆ. ಆ, ಒಳ್ಳೇದಾಗಲಿ ಇಡೀ ಟೀಮ್ಗೆ, ಆಲ್ the best ಹೇಳ್ತೀನಿ. Thank you, thank you. ಇಲ್ಲ ಅಣ್ಣ, ಹಂಗೇನಿಲ್ಲ, ಡೈರೆಕ್ಟ್ ಏನು ಹೇಳ್ತಾರೋ ಅದು ಮಾಡ್ತೀನಿ, ಕೆಲಸ ಮಾಡಿರ್ತೀನಿ ಅಷ್ಟೇ. ಹಾಂ, ಕೂಡ ಒಂಚೂರು ಮನೇಲಿ ಏನೋ ಪ್ರಾಬ್ಲಮ್, ನಮ್ಮ ತಾಯಿಯವ್ರು ಬಿದ್ದುಬಿಟ್ಟವ್ರೆ, ಹುಷಾರಿಲ್ಲ ನಮ್ಮ ತಾಯಿ, ಅದಕ್ಕೆ ಏನೋ ಬೆನ್ನಿಗೇನೋ ಏಟಾಗ್ಬಿಟ್ಟಿದೆ, ಅದಕ್ಕೆ ಗಾಡೀಲಿ ಬಿದ್ದುಬಿಟ್ಟಿದ್ದಾರೆ. ಹಾಂ, ಅದಕ್ಕೆ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ.
So sorry, thank you, thank you sir.
ಎಲ್ಲ ಇವತ್ತು ನಮ್ಮ ಟೀಮ್ಗೆ ಆಶೀರ್ವಾದಕ್ಕೋಸ್ಕರ ಇಲ್ಲಿ ಇಷ್ಟು ದೂರ ಬಂದಿರ. Thank you so much. Media, we always love you. Thank you for the support ನೀವು ನಮ್ಮೆಲ್ಲರಿಗೂ ಕೊಡ್ತಾ ಇರೋದಕ್ಕೆ. ಟ್ರೈಲರ್ ನಾನು ನೋಡಿರಲಿಲ್ಲ, ಕಟ್ ವರ್ಷನ್ ನಾನು ನೋಡಿರಲಿಲ್ಲ. ಬಟ್ ಆ್ಯಸ್ ಅನ್ ಆಡಿಯನ್ನೇ ನಾನು ನೋಡಿದಾಗ ನನ್ನ I was ನಂಗೆ ತುಂಬ ಖುಷಿ ಆಯಿತು to be part of this team. ಈ ಟೀಮ್ ಜೊತೆ ನಾನು ಕೆಲಸ ಮಾಡೋದು ನಂಗೆ ತುಂಬ ಖುಷಿ ಇದೆ. ಹಿಂದ್ಗಡೆ ರೆಸ್ಪಾನ್ಸ್ನ ನಾನು ಫಸ್ಟ್ ನಾನು ಕೇಳಿಸ್ಕೊತಾ ಇದ್ದೆ, ಹೇಗಿದೆ ರೆಸ್ಪಾನ್ಸ್ ಹಿಂದೆ ಅಂತ. ಹಿಂದೆ ಕೂಡ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬರ್ತಾ ಇತ್ತು. Thank you so much, friends and family and media. Actually, media people are also family ಥರನೇ ನಮಗೆ. ಟೀಸರ್ಗಾಗಿರ್ಬೋದು, ಆಡಿಯೋ ಲಾಂಚ್ಗಾಗಿರ್ಬೋದು, ಇವತ್ತು ಟ್ರೈಲರ್ ಲಾಂಚ್ಗೂ ನೀವು ಆ್ಯಸ್ ಫ್ಯಾಮ್ಲಿನೇ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ. Thank you so much. This is what I want to say. ಹೌದು, ಇದು ಮೂರು ಸಿನಿಮಾ ಮಾಡಿದ್ದೀನಿ ಇದ್ರು ಸೇರಿ, ಬಟ್ ಇದು ಡಿ ಗ್ಲಾಮರಸ್ ರೋಲ್. ಹೌದು, ಡಿ ಗ್ಲಾಮರಸ್ ರೋಲ್ ಮಾಡಬೇಕಾದ್ರೆ ಏನ್ದ್ರ ಬಗ್ಗೆನೂ ನೀವು externally you don't have to, ಅಂದರೆ ಯಾವುದ್ರ ಬಗ್ಗೆನೂ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ.
Hello.
ಬಟ್ ಬರೀ ಕಾಂಟೆಂಟ್ ಮತ್ತು ಡೈಲಾಗ್ಸ್ ಮತ್ತು ನೀವು ಹೇಗೆ ನಿಮ್ಮನ್ನು ಅದು ಅದ್ರ ಒಳಗಡೆ ತುಂಬ ಚೆನ್ನಾಗಿ ತೊಳ್ ತೊಡಸ್ಕೊತೀರಾ ಅನ್ನೋದು is very important.
ಹ್ಞೂ. ಹಾಂ, ಹೇಳಿ ಅಣ್ಣ, ಹೇಳಿ. ಹಾಂ, ಸರಿ ಕಳಿಸಿ.
So ನನಗೆ ಪೊನ್ನೆ, ನಾನು ಇದೊಂದು ಪೊನ್ನೆ ಅನ್ನೋ ಒಂದು ಪಾತ್ರ ನಾನು ಮಾಡಿದ್ದೀನಿ. ನನ್ನ ಈ ಪಾತ್ರದ ಬಗ್ಗೆ ಏನು ಹೇಳಬೇಕು ಅಂದರೆ, it's completely contrast. ನಾನು ಸಿಟಿ ಹುಡುಗಿ, ಬಟ್ ಸಿಟಿ ಹುಡುಗಿ ಒಂದು ಹಳ್ಳಿ ಹುಡುಗಿ ರೋಲ್ ಮಾಡಿದ ಹಾಗೆ. ಬಟ್ ಅದೆಲ್ಲೂ ಕಾಣಿಸ್ಬಾರ್ದು ಸ್ಕ್ರೀನ್ ಮೇಲೆ. ಅದು ಕಾಣಿಸಿದ್ರೆ ಪಾತ್ರನೇ ಸತ್ತೋಗ್ಬಿಡುತ್ತೆ. ಬಟ್ ಅದು ಕಾಣಿಸ್ದೇ ಇರೋ ಹಾಗೆ ಇದೊಂದು ಒಂದು ಪಾತ್ರ ಮಾಡೋದು ವಾಸ್ ಚಾಲೆಂಜಿಂಗ್ ಆ್ಯಂಡ್ ನಾನು ತುಂಬ ಕಲ್ತಿದ್ದೀನಿ.
ಡೈರೆಕ್ಟರ್ ಆಗಿರ್ಬೋದು ಆ್ಯಂಡ್ ಈವನ್ ಶೌರ್ಯ ಎಲ್ಲ ಎಲ್ಲ ಶಾಟ್ನಲ್ಲೂ ತುಂಬ ಗೈಡೆನ್ಸ್ ಗೈಡ್ ಮಾಡಿದರು, ಹೀಗೆ ಮಾಡ್ಬೋದು ಅಂತ. ಆ್ಯಂಡ್ ನನಗೂ ಒಂದು ಲಿಬರ್ಟಿ ಇತ್ತು. ನಾನು ಹೀ ಅಂದರೆ ಡೈರೆಕ್ಟರ್ಸ್ ತುಂಬ ಅಂದರೆ ಅವ್ರ ಹತ್ರ ಮಾತಾಡೋಕ್ಕೆ ಸ್ವಲ್ಪ ಹಿಂಜರಿಕೆ ಇರುತ್ತೆ. ಬಟ್ ನಾನು ಏನಾದ್ರು ಸಜೆಸ್ಟ್ ಮಾಡಿದ್ರೆ, ಸರ್ ಈ ಥರ ಹೀಗೆ ಮಾಡಿದ್ರೆ ಓಕೆನಾ, ಹೀಗೆ ಮಾಡಿದ್ರೆ ಓಕೆನಾ ಅಂತ. So he used to always ಒಂದು ಫ್ರೀ ಹ್ಯಾಂಡ್ ಕೊಡ್ತಾಯಿದ್ರು, ಓಕೆ ನೀವು ಹೀಗೆ ಮಾಡಿ, ಈ ಥರ ಮಾಡಿ ಅಂತ. ಸೊ ಅವ್ರು ಹೇಳೋದೇ ಒಂದು ಎಕ್ಸ್ಪ್ಲೇನ್ ಮಾಡೋದೇ ನೀವು ನೀವು ಆ ಪಾತ್ರದೊಳಗಡೆ ಹೋಗ್ಬಿಡ್ತೀರ. ಒಂದು ಅವ್ರು ಯಾವ ಥರ ನಿಮಗೆ ಒಂದು ಸೀನ್ ಟು ಸೀನ್ ಹೇಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಅಂದರೆ ನೀವು ಆ ಒಳಗಡೆ ಅಷ್ಟು ಇನ್ವಾಲ್ವ್ಮೆಂಟಲ್ಲಿ ಅವ್ರು ನಿಮ್ಗೆ ಹೇಳಿದಾಗ ನೀವು ಆಲ್ರೆಡಿ ಒಂದು ಪುಣ್ಯ ಆಗಿ ಆ ಒಂದು ಸಿಚುವೇಶನಲ್ಲಿ ನೀವು ಆ್ಯಕ್ಟ್ ಮಾಡೋಕ್ಕೆ ರೆಡಿ ಆಗಿಬಿಡ್ತೀರ. ಸೊ ಅದು ಆ ಥರ ಒಂದು ಪ್ರಿಪ್ರೇಷನ್ ಇತ್ತು. ಡಿಗ್ಲಾಮರಸ್ ಮಾಡೋದಕ್ಕೆ ನಾನು ಒಂದ್ಸತಿನೂ ನಾನು ಯೋಚನೆ ಮಾಡಿಲ್ಲ, because ಇದು ಆ್ಯಕ್ಟಿಂಗ್ಗೆ ತುಂಬ ಸ್ಕೋಪ್ ಇತ್ತು. ಸೊ why not ಅಂತ ನಾನು ಈ ಪಾತ್ರನೂ ಮಾಡೋಕೆ ಒಪ್ಕೊಂಡೆ. ಕೊಡವ ಭಾಷೆ ಒಂದು ಅದೊಂದು ಡೈಲಾಗ್ ಇದೆ ಅಷ್ಟೇ. ಕುಳು ಬೋಂಡವ ಅಂದರೆ ಊಟ ಮಾಡ್ತೀರಾ ಅಂತ ಏನು ಕೊಡೋದು ಕರೆಕ್ಟಾ? ಹಾಂ, ಕನ್ನಡನೇ. ಹಾಂ, ಆ ಥರ ಕನ್ನಡ ಮಾತಾಡಿದ್ದೀನಿ. Ninety five percent complete Kannada, ಒಂದು ಫೈವ್ ಪರ್ಸೆಂಟ್ ಎಲ್ಲಾದರೂ ಕೊಡವ ಇದೆ ಅಷ್ಟೇ. ಯಾ, ಅಂದರೆ ಎಸ್, ಬಟ್ ಅಂದರೆ ನಿಮಗೆ ಎಂಗೇಜಿಂಗ್ ಆಗಿದೆ. It is not like any other, ಅಂದರೆ ನಾವು ಹೇಗೆ ಒಂದು ರೆಗ್ಯುಲರ್ ಕಮರ್ಷಿಯಲ್ ಫಿಲ್ಮ್ಸ್ ನೋಡ್ತಾ ಇರ್ತೀವಿ ಅದಕ್ಕಿಂತ ಸ್ವಲ್ಪ ವಿಭಿನ್ನವಾಗಿದೆ. ಅದೇ ಆಡಿಯನ್ಸೇ ಫೈಂಡ್ ಔಟ್ ಮಾಡಬೇಕು ಆ ಆ ಲವ್ ಸ್ಟೋರಿನ ಅನ್ನೋದು. I will leave it to the audience, so ಅದನ್ನು ರಿವೀಲ್ ಮಾಡೋ ಹಾಗಿಲ್ಲ.
Thank you so much. ಅಯ್ಯೋ, ಓಕೆ, ಮಾತಾಡಿ ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ಆ, ಮಾಧ್ಯಮ ಮಿತ್ರರು, my family, my friends, ಎಲ್ಲರೂ ತುಂಬ ದೂರದಿಂದ ಬಂದಿದ್ದೀರಾ, ತುಂಬ thanks. ಅದಕ್ಕೆ ಸಿನಿಮಾ ಬಗ್ಗೆ ಎಲ್ಟು ಮುತ್ತ, ನಾನೇ ಮುತ್ತ. ನನಗೆ ಕಾಸ್ಟ್ಯೂಮ್ ಹಾಕಿದಾಗೆಲ್ಲ ಹೊಟ್ಟೆ ಹಸಿವು ಶುರು ಆಗ್ಬಿಡ್ತಾಯಿತ್ತು. ನನಗೆ ಗೊತ್ತಿಲ್ಲ ಅದೇನೋ ಅದ್ರ ಮಹಿಮೆ, ಕಾಸ್ಟ್ಯೂಮ್ ಮಹಿಮೆ. ಹುಷಾರಾಗಿ ಎತ್ತಿ ಮನೇಲಿ ಇಟ್ಟಿದ್ದೀನಿ, ಒಂದಿನ ಫ್ರೇಮ್ ಹಾಕ್ಸಿ ಇಟ್ಕೊಳ್ತೀನಿ ಅಂತ. So okay, apart from that, ನಮ್ಮ ಅಣ್ಣನ ಸಮಾನವಾದ ವಿನಯ್ ಅಣ್ಣ ಬಂದಿದ್ದಾರೆ ದಾವಣಗೆರೆಯಿಂದ. ಅಣ್ಣ, thanks for coming. ನಾನು ಫ I forgot to tell you sir. Eltu Mutta ಅನ್ನೋ ಸಿನಿಮಾ ಬಂದರೆ ಪ್ರತಿಯೊಂದು ಮನುಷ್ಯನಿಗೂ ಅವ್ರದ್ದೇ ಆದ ಜೀವನದಲ್ಲಿ ಒಂದೊಂದು ಒಂದು ಗುರಿ ಇಟ್ಕೊಂಡಿರ್ತಾರೆ. ಬಟ್ ಹಾಗೆ ಡೈರೆಕ್ಟರ್ ಸರ್ ಇವರೆಲ್ಲ ಮಾತಾಡಿದಾಗೆ ಅವ್ರಿಗೆ ಊಟನೇ ಮುಖ್ಯ ಆಗಿರುತ್ತೆ. ಅದರಲ್ಲಿ ಆಗು ಹೋಗುಗಳು ಮತ್ತು ದಿನಚರಿಯಲ್ಲಿ ಏನೇನೋ ಆಗ್ಬೋದು, ಅದೆಲ್ಲ ಒಂದು ಸ್ವಲ್ಪ ಸಿನಿಮ್ಯಾಟಿಕ್ ಆಗಿ ಹೇಳಿದ್ದೀವಿ, ಕೆಲವೊಂದನ್ನು ಸಿಂಬಾಲಿಕ್ ಆಗಿ ಹೇಳಿದ್ದೀವಿ. ಬಟ್ ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಅಂತ ಬಂದರೆ ನಿಮಗೆ ಒಂದು ಹೊಸ ಅನುಭವನೇ ಆಗುತ್ತೆ. ಬಟ್ ಔಟ್ ಆ್ಯಂಡ್ ಔಟ್ ಇದು ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಮೂವಿ ಇದು, ಅದನ್ನು ಮಾತ್ರ ನಾನು ಪ್ರಾಮಿಸ್ ಮಾಡ್ತೀನಿ. ಈಗ ಟ್ರೇಲರ್ ಅಂತ ಈಗ ಈ ಬರೀ ಟ್ರೇಲರ್ ಒಂದು ಬಿಟ್ಟದು ಆ್ಯಕ್ಚುಲಿ, ಅದನ್ನು ನೋಡಿದಾಗಲೇ ನಿಮಗೆ ಗೊತ್ತಾಗ್ತಾ ಇತ್ತು. ಒಂದು ಶಾರ್ಟಲ್ಲಿ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ತುಂಬ ಮ್ಯಾಜಿಕ್ ಮಾಡಿದ್ದಾರೆ ಅದರಲ್ಲಿ. ಅಲ್ಲಿಂದ ಶುರು ಆದರೆ ಒಂದು ರೌಂಡ್ ಮೂರು ರೌಂಡ್ ಅಟ್ಮಾಸ್ ಬರ್ತಾ ಇತ್ತು. ಆ ಥರ ಓವರ್ ಆಲ್ ಸಿನಿಮಾನೇ ಆ ಒಂದು ಎಕ್ಸ್ಪೀರಿಯನ್ಸ್ ಸಿಗುತ್ತೆ ನಿಮಗೆ. ಓ ಟಿ ಟಿಲಿ ಬರುತ್ತೆ, ಟಿ ವಿಲಿ ಬರುತ್ತೆ, ಆಮೇಲೆ ನೋಡೋಣ ಅಂತಂದರೆ ಅದು ಏನೂ ಮಾಡೋಕ್ಕಾಗಲ್ಲ. ಬಟ್ ಥಿಯೇಟ್ರ್ ಅಂತ ಮಿಸ್ ಮಾಡ್ಕೊಂಡ್ರೆ ಅದು ನಮ್ಮ ಕನ್ನಡ ಆಡಿಯನ್ಸ್ಗೆ ಲಾಸ್ ಅಂತ ನಾನು ಹೇಳ್ಕೊತೀನಿ. ಹೊಸ ತಂಡ ಅಂತ ನೆಗ್ಲೆಕ್ಟ್ ಮಾಡಬೇಡಿ, ಒಂದಿನ ನಾವು ಹಳಬ್ರು ಹಾಕಿ ನಿಮ್ಮೆಲ್ಲರೂ ಸಪೋರ್ಟ್ ಮಾಡಿ please. Thank you, thank you so much sir. ದಪ್ಪ ಆಗೋದು ತುಂಬ ಈಸಿ ಸರ್, ತುಂಬ ಇಲ್ಲ ಅದ್ರ ಬಗ್ಗೆ ಹೇಳ್ತೀನಿ. ಸೊ ಎಲ್ಲರೂ ಜಿಮ್ ಮಾಡ್ಕೊಂಡು ಬರ್ತಾರೆ ಸರ್, ಸಿಕ್ಸ್ ಪ್ಯಾಕ್ ಮಾಡೋದು ಎರಡು ತಿಂಗಳು ವರ್ಕೌಟ್ ಮಾಡಿದ್ರು ಬಂದ್ಬಿಡುತ್ತೆ ಸರ್. ಬಟ್ ಪಾತ್ರ ಪ್ರಿಪ್ರೇಷನ್ ಅಂತ ಬಂದಾಗ ಒಬ್ಬ ಕಾಡಿಂದ ಹಿಡ್ಕೊಂಬಂದ್ರೆ ಹೆಂಗಿರ್ತಾನಲ್ಲ ಸರ್, ಹಂಗಿರ್ಬೇಕಾಯ್ತು ನಾನು. ಚೆನ್ನಾಗಿ ತಿನ್ಕೊಂಡು, ಯಾಕಂದರೆ ಮನೆ ಮನೆ ಊಟ ಅದು, ಒಂದು ಮನೇಲಲ್ಲ ಸರ್, ಸಿಕ್ಕಾಪಟ್ಟೆ ಮನೇಲಿ ಊಟ ಮಾಡ್ತೀನಿ ಸಿನಿಮಾದಲ್ಲಿ. ಸೊ ಹಾಗಾಗಿ ಸ್ವಲ್ಪ ಹೆಲ್ತಿಗೆ ಇರಬೇಕಾಯಿತು. ಬಟ್ ಮೂವಿ ಹೆಂಗೆ ಟ್ರಾವೆಲ್ ಆಗುತ್ತಲ್ಲ ಅದ್ರ ಮುಖಾಂತರ ನೀವು ಕ್ಲೈಮ್ಯಾಕ್ಸ್ ಅವ್ರು ನೋಡಿ ಫಸ್ಟ್ ಹೇಗಿರ್ತೀನಿ, ಲಾಸ್ಟಲ್ಲಿ ಹೇಗಿರ್ತೀನಿ ಅಂತ. ಸೊ ನನ್ನ ಕೈಲಾದ ಸ್ವಲ್ಪ ಎಫರ್ಟ್ ಅಂತೂ ಹಾಕಿದ್ದೀನಿ. ಸಿನಿಮಾ ನೋಡಿದ್ಮೇಲೆ ನೀವು ಹೇಳ್ತೀರಾ ಏನು ಎಫರ್ಟ್ ಇತ್ತು ಅಂತ ಹೇಳಿ. ಹೌದು, ಆ್ಯಕ್ಚುಲಿ ನಾನಲ್ಲ ಸರ್ ಅದು ಪಟಾಕಿ ಹೊಡ್ಸೋದು, ಮುತ್ತ ಕೂತಿದ್ದು. ಸೊ ಊಟ ಇಂಪಾರ್ಟೆಂಟ್ ಅಲ್ಲ, ಸೊ ಪಾತ್ರನ ಆ ಲೆವೆಲ್ ನಾನು ತಗೊಂಡ್ಬಿಟ್ಟಿದೆ ಸರ್ ಮೈಗೆ. ಅದು ಮೂರನೇ ಟೇಕ್, ಅದು ಮೂರನೇ ಟೇಕ್ ಅದು ಟೂ ತೌಸಂಡ್ ವೋಲ್ಟ್ಸ್ ಪಟಾಕಿ ಅದು. ಕೆಲವೊಂದು ಟೆಕ್ನಿಕಲ್ ಇಶ್ಯೂಸ್, ಕೆಲವೊಮ್ಮೆ ಫೋಕಸ್ ಔಟ್ ಆಗಿಬಿಡ್ತಿತ್ತು, ಕೆಲವೊಮ್ಮೆ ಕ್ಯಾಮ್ರಾಮನ್ ಕ್ಯಾಮ್ರಾ ಬಿಟ್ಟು ಓಡ್ಬಿಟ್ಟಿದ್ರು. ಸೊ ನಾನು ಮಾತ್ರ ಅಲ್ಲೇ ಇರಬೇಕು. ಬಟ್ ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕಲ್ಲ ಸರ್, ರಿಸ್ಕ್. ಇಲ್ಲ, ಏನಾಗಿಲ್ಲ ಸರ್, ನನಗೆ ದೇವರು ಬಲ ತುಂಬ ಸ್ವಲ್ಪ ಸ್ಟ್ರಾಂಗ್ ಆಗಿದೆ ಸರ್. ಇಲ್ಲ ಇಲ್ಲ, ದೇವ್ರ ಮೇಲೆ ನಮಸ್ಕಾರ ಮಾಡ್ಕೊಂಡೆ ನಾನು ಕೂತ್ಕೊಂಡಿದ್ದು, ಬಟ್ ನನಗೇನು ಆಗಿಲ್ಲ. ದೇವ್ರ ಮೇಲೆ ನಂಬಿಕೆ ಮಾಡಿದ್ದೀನಿ ಸರ್ ನಾನು. ಹಾಗಾಗಿ ನನಗೆ ಏನೂ ಆಗಿಲ್ಲ. ಪಟಾಕಿ ಎಸ್ತಾರೆ ಒಬ್ರು, ನಮ್ಮ ಫ್ರೆಂಡ್ ಇದ್ದಾರೆ ವಿಲನ್ ಫಿಲ್ಮಲ್ಲಿ, ಅವ್ರ ಕಣ್ಣಿಗೆ ಬಿದ್ದಿದೆ, ಅವ್ರು ನೂರು ಮೀಟರ್ ದೂರ ಇದ್ದಾರೆ, ಅವ್ರ ಕಣ್ಣಿಗೆ ಬಿದ್ದಿದೆ, ನನ್ನ ಪಕ್ಕದಲ್ಲಿರೋ ನನಗೆ ಏನೂ ಆಗಿಲ್ಲ. ಸೊ ಸಿನಿಮಾಗೂ ಸರ್ ಯಾವುದೇ ರೀತಿಯ ತೊಂದರೆ ಬರಲ್ಲ ಅಂತ ಅನ್ಕೊಂಡಿದ್ದೀನಿ ಸರ್. ಖಂಡಿತ ಸರ್, ದೇವರ ಆಶೀರ್ವಾದ, ಕನ್ನಡ ಜನತೆ ಆಶೀರ್ವಾದ ಬೇಕು ನನಗೆ, ನನಗೆ ನನ್ನ ತಂಡಕ್ಕೆ ಎಲ್ರಿಗೂ. ಏನಕ್ಕೆ ಸರ್, ಒಂದು ಪಾಯಿಂಟ್ ನಾನು ಹೇಳಲೇಬೇಕು ಸರ್. ಈಗ ನಾವೆಲ್ಲ ಐದು ಜನ ಸೇರಿ ಒಂದು ಸಿನಿಮಾ ಮಾಡಿದ್ವಿ ಹೊಸಬ್ರು ಅಂತ. ಸೊ ನಾವೇನೋ ಒಂದು ಓಕೆ ಪ್ಯಾಷನ್ ಮಾಡಿಬಿಟ್ವಿ, ಪ್ರಾಡಕ್ಟ್ ಬಂತು. ಬಟ್ ಈಗಿನ ಕಾಲದಲ್ಲಿ ಈಗಿನ ಕರೆಂಟ್ ಟ್ರೆಂಡ್ ತೊಗೊಂಡ್ರೆ ಹೊಸಬ್ರಿಗೆ ಫಸ್ಟ್ ಆಫ್ ಆಲ್ ಬಂದು ಯಾರೋ ಒಂದು ಥಿಯೇಟರ್ ಸ್ಕ್ರೀನ್ ಕೊಡೋಕೆ ಹಿಂದೆ ಮುಂದೆ ನೋಡ್ತಾರೆ. ಅಂಥವ್ರು ಒಂದು ದೊಡ್ಡ ಮೊತ್ತನ ಇನ್ವೆಸ್ಟ್ ಮಾಡಿರೋದು ಪವೀಂದ್ರಣ್ಣ ಬಂದು ಸಿನಿಮಾ ನೋಡ್ಬಿಟ್ಟು ಹೊಸ ಟೀಮ್ ಅನ್ನೋದನ್ನ ಲೆಕ್ಕಿಸಿದವರು ಪ್ರಾಡಕ್ಟ್ ಮೇಲೆ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ ಅಷ್ಟು ಗಟ್ಟಿ ಇದೆ ಸಿನಿಮಾ ಅನ್ನೋದನ್ನ ಅದೇ ಒಂದು ಫಸ್ಟೇ ನಮಗೆ ಒಂದು ವ್ಯಾಲಿಡೇಷನ್ ಮಾಡ್ಬಿಟ್ರು ಅವರು. Thanks ಪವೀಂದ್ರಣ್ಣ. ಆಮೇಲೆ ಶ್ರೀಧರ್ ಸರ್ ನೋಡಿದ್ರು, ಸಿನಿಮಾ ನೋಡಿದ್ರು, ಅವ್ರಿಗೂ ಖುಷಿ ಆಯಿತು. ಅಕ್ಷಯ್ ಗಂಗಾಧರ್ ಸರ್ ಇಲ್ಲೇ ಇದ್ದಾರೆ, ಅವರು ನೋಡಿದ್ರು. ನಮ್ಮ ಪಿ ಆರ್ ಸುಧೀಂದ್ರ ಸರ್ ಇಲ್ಲೇ ಇದ್ದಾರೆ. ಎಲ್ಲರೂ ನೋಡಿ ತುಂಬಾ ಖುಷಿ ಪಟ್ಟು ನಮ್ಮ ಜೊತೆಗೆ ಬೆನ್ನೆಲುಬಾಗಿ ನಿಂತು. ನಮ್ಗೆ ಯಾರೂ ಬ್ಯಾಕ್ಗ್ರೌಂಡ್ ಇಲ್ಲ ಸರ್, ಗಾಡ್ ಫಾದರು ಇಲ್ಲ. ನಾನು ಲಾಸ್ಟ್ ಇಂಟರ್ವ್ಯೂ ಹೇಳಿದೆ, ಗಾಡೇ ಫಾದರ್ ನಮ್ಗೆ. Yes sir, thank you.
ಸರ್ ಸರ್ ಈವೆಂಟ್ಗಳು ಆಡಿಯೋ ಲಾಂಚ್ ನಾವು ಹುಬ್ಳಿಲಿ ಮಾಡಿದ್ವಿ. ಆ, ಮತ್ತೆ ಈಗ ರೀಸೆಂಟಾಗಿ ಎಕ್ಸಿಬಿಟರ್ ಒಂದು ಮೀಟಿಂಗ್ ಆಯಿತು ಶಿವಮೊಗ್ಗದಲ್ಲಿ. ಮತ್ತೆ ಕೆಲವೊಂದು ಒಂದೊಂದು ಪ್ಲಾನಿಂಗ್ಗಳು ನಡೀತಾ ಇದೆ. ಆ,
ಎಸ್, ಸತ್ಯ ಸರ್ ಅದನ್ನು ಆನ್ಸರ್ ಮಾಡ್ತಾರೆ.
ಆ, ಈಗ ಒಂದಷ್ಟು ಪ್ರೆಸ್ ಮೀಟ್ಗಳು ಪ್ಲಾನ್ ಮಾಡ್ತೀವಿ ಸರ್. ಪ್ರಮೋಷನಲ್ ಆಕ್ಟಿವಿಟೀಸ್ ಸ್ಟಾರ್ಟ್ ಆಗಿದೆ ಇವಾಗ. ಎರಡು ಸಾಂಗ್ ಆಲ್ರೆಡಿ ಜನಗಳಿಗೆ ತಲುಪಿದೆ. ಸೊ ನಾವು ಮಿಕ್ಕಿದ್ದೆಲ್ಲ ನಂದು ಆಸ್ ಎ ಪಾತ್ರ, ಆಸ್ ಎ ನಾನು ಲೀಡಾಗಿ ನಾನು ಹೇಳ್ಬೇಕು, ನಾನೆಲ್ಲ ಹೇಳಿದ್ದೀನಿ. ಯಾರು ಕ್ವಶನ್ಸ್ ಇದ್ದರೆ ಕೇಳೋದು, ನಾನು ಹೇಳ್ತೀನಿ ಏನಾದರೂ.